ಅವ್ರಿಗೇನಾದ್ರೂ ಮಾಹಿತಿ ಸಿಕ್ಕಿರ್ಬೇಕಲ್ಲ, ಒಬ್ಬ ಮುಖ್ಯ ವ್ಯಕ್ತಿಗಳಾಗಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಹೇಳಿರ್ತಾರೆ ಅಂದರೆ ಅವ್ರಿಗೇನಾದ್ರು ಆಧಾರ ಇರಬೇಕಲ್ಲ, ಆಧಾರ ಇದ್ದಾಗ ಹೇಳಿರ್ತಾರೆ.
50 ಶಾಸಕರಿಗೆ 50-50 ಕೋಟಿ ಹಿಂಗೆ ಹೇಳಿದ್ದಾರೆ.
ಒಬ್ಬ ಶಾಸಕರಿಗೆ 50 ಕೋಟಿ ರೂಪಾಯಿ 50 ಶಾಸಕರಿಗೆ ಕೊಡ್ತಾರಂತ ಹೇಳಿದಾರೆ ಸರ್.
ಅವರು 50 ಕೋಟಿ ಕೊಡಲಿ, 100 ಕೋಟಿ ಕೊಡಲಿ, ಮಾರಾಟಕ್ಕೆ ಯಾರೂ ಇಲ್ಲ. ಇಲ್ಲಿ ಮಾರಾಟ ಆಗೋರು MLಗಳಿಲ್ಲ. ಅವ್ರು ಎಷ್ಟೇ ಡಿಮಾಂಡ್ ಮಾಡಲಿ, ನಮ್ಮ ಶಾಸಕರು ಯಾರೂ ಕೂಡ ಮಾರಾಟಕ್ಕೆ ಇಲ್ಲ, ಸ್ವಾಭಿಮಾನದಿಂದ ಇದ್ದಾರೆ, ಎಲ್ಲರೂ ಸ್ವಾಭಿಮಾನದಿಂದ ಇದ್ದಾರೆ. ಅವ್ರಿಗೇನಾದ್ರೂ ಮಾಹಿತಿ ಸಿಕ್ಕಿರ್ಬೇಕಲ್ಲ, ಒಬ್ಬ ಮುಖ್ಯ ವ್ಯಕ್ತಿಗಳಾಗಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಹೇಳಿರ್ತಾರೆ ಅಂದರೆ ಅವ್ರಿಗೇನಾದ್ರು ಆಧಾರ ಇರಬೇಕಲ್ಲ, ಆಧಾರ ಇದ್ದಾಗ ಹೇಳಿರ್ತಾರೆ.
50 ಶಾಸಕರಿಗೆ 50-50 ಕೋಟಿ ಹಿಂಗೆ ಹೇಳಿದ್ದಾರೆ.
ಒಬ್ಬ ಶಾಸಕರಿಗೆ 50 ಕೋಟಿ ರೂಪಾಯಿ 50 ಶಾಸಕರಿಗೆ ಕೊಡ್ತಾರಂತ ಹೇಳಿದಾರೆ ಸರ್.
ಅವರು 50 ಕೋಟಿ ಕೊಡಲಿ, 100 ಕೋಟಿ ಕೊಡಲಿ, ಮಾರಾಟಕ್ಕೆ ಯಾರೂ ಇಲ್ಲ. ಇಲ್ಲಿ ಮಾರಾಟ ಆಗೋರು MLಗಳಿಲ್ಲ. ಅವ್ರು ಎಷ್ಟೇ ಡಿಮಾಂಡ್ ಮಾಡಲಿ, ನಮ್ಮ ಶಾಸಕರು ಯಾರೂ ಕೂಡ ಮಾರಾಟಕ್ಕೆ ಇಲ್ಲ, ಸ್ವಾಭಿಮಾನದಿಂದ ಇದ್ದಾರೆ, ಎಲ್ಲರೂ ಸ್ವಾಭಿಮಾನದಿಂದ ಇದ್ದಾರೆ.